Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನ ಆರಾಧಿಸುವ. ಕರ್ತನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾದದ್ದು, ಆತನ ಪ್ರೀತಿಯು ಶಾಶ್ವತವಾದದ್ದು, ಆತನ ಕರುಣೆ ಶಾಶ್ವತವಾದದ್ದು. ಆದ್ದರಿಂದ ನಾವೆಲ್ಲರೂ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Hallelujah. Praise the Lord. ಹರ್ಷಿಸುವಂಥ ಸಮಯ, ಉಲ್ಲಾಸಿಸುವ ಸಮಯ. ಪ್ರಿಯರೇ, ಈ ಬೆಳಗಿನ ಜಾವದಲ್ಲಿ ನಾವು ಯಾವ ರೀತಿಯಲ್ಲಿ ಕುಗ್ಗಿ ಹೋಗದೆ ನಾವು ಹರ್ಷಿಸುವ. ಯಾಕೆಂದರೆ ವಾಗ್ದಾನ ಮಾಡಿದಂಥ ನಮ್ಮ ತಂದೆಯು ಆತನು ನೆರವೇರಿಸಿದ ಆತನು, ನಮ್ಮನ್ನು ಆಶೀರ್ವದಿಸಿದಂಥ ನಮ್ಮ ತಂದೆಯು ಆತನು ಆಶೀರ್ವದಿಸಿದ ನಂತರ ತಂದೆ ಬದಲಾಗದ ತಂದೆ, ನಮಗೋಸ್ಕರ ಒಳ್ಳೆಯದನ್ನೇ ಮಾಡುವಂಥ ತಂದೆ. ಆದ್ರಿಂದ ಪ್ರಿಯರೇ, ಯಾವ ಪರಿಸ್ಥಿತಿಯಲ್ಲಿ ಕೂಡ ಇದ್ರೂ ಕೂಡ ಈ ದಿನದಲ್ಲಿ ನಾವು ಆತನನ್ನೇ ದೃಷ್ಟಿಸಿ, ಆತನನ್ನೇ ನಂಬುವ, ಆತನ ವಾಕ್ಯವನ್ನೇ ನೋಡುತ್ತಾ, ಆತನ ವಾಕ್ಯದಲ್ಲಿ ನೆಲೆಗೊಳ್ಳುತ್ತಾ ನಾವು ಈ ಸಮಯ ಹರ್ಷಿಸುವಂಥ ಸಮಯ. ಯಾಕೆಂದರೆ ನಮ್ಮ ಕರ್ತನು ಆಶೀರ್ವದಿಸಿ ನಡೆಸಿದ ಆತನು. Amen. Thank you, Lord. We praise you, Lord. ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ, ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ, ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ, ಹಾಲೆಲೂಯಾ, ಹಾಲೆಲೂಯಾ, ಆರಾಧನೆ, ಆರಾಧನೆ. Thank you, Father. Glory. We praise you, Lord. ದಾರಿಯ ತೋರಿದ ಅದ್ಭುತ ಮಾಡಿದ, ಪೂರ್ಣ ಪೂರೈಸಿದ ನನ್ನ ತಂದೆ. ದಾರಿಯ ತೋರಿದ, ಅದ್ಭುತ ಮಾಡಿದ, ಮಾತನ್ನು ಪೂರೈಸಿದ ನನ್ನ ತಂದೆ. ಆಶೀರ್ವಾದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. ಆಶೀರ್ವದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. Hallelujah, Hallelujah, ಆರಾಧನೆ, ಆರಾಧನೆ. Praise you, Lord. Glory, glory. Hallelujah. Thank you. ಪ್ರೀತಿಯ ಮಾಡಿದ, ಪಾಪವ ಕ್ಷಮಿಸಿದ, ರೋಗದಿ ಬಿಡಿಸಿದ ನನ್ನ ಯೇಸುವೇ. ಪ್ರೀತಿಯ ಮಾಡಿದ, ಪಾಪವ ಕ್ಷಮಿಸಿದ, ರೋಗದಿ ಬಿಡಿಸಿದ ನನ್ನ ಯೇಸುವೇ. ಆಶೀರ್ವಾದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. ಆಶೀರ್ವಾದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. Hallelujah, Hallelujah, ಆರಾಧನೆ, ಆರಾಧನೆ. Oh glory. ಯಾವ ಶಾಪ, ಯಾವ ಪಾಪ, ಯಾವ ರೋಗ, ಯಾವ ಬಡತನ ಕೂಡ ನಮ್ಮನ್ನು ಆಳ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕ್ರಿಸ್ತನ ಜೀವವು ಅದು ನಮ್ಮಲ್ಲಿ ನೆಲೆಗೊಂಡಿದೆ. ಓ ಗ್ಲೋರಿ. ಆದ್ರಿಂದ ನಾವು ಉನ್ನತದಲ್ಲಿ ಜಯಶಾಲಿಗಳಾಗಿ, ಜಯಶಾಲಿಗಳಾಗಿ ನಾವು ಜೀವಿಸೋರಾಗಿದ್ದೇವೆ. ಓ ಗ್ಲೋರಿ. ಶಾಪದಿ ಬಿಡಿಸಿದ, ಪರಿಶುದ್ಧ ಮಾಡಿದ, ನಿತ್ಯ ಜೀವ ನೀಡಿದ ನನ್ನ ಯೇಸುವೆ. ಶಾಪದಿ ಬಿಡಿಸಿದ, ಪರಿಶುದ್ಧ ಮಾಡಿದ, ನಿತ್ಯ ಜೀವ ನೀಡಿದ ನನ್ನ ಯೇಸುವೆ. ಆಶೀರ್ವಾದಿಸಿದ ನಂತರ ಬದಲಾಗದ ನನ್ನ ತಂದೆಯೇ, ಆಶೀರ್ವಾದಿಸಿದ ನಂತರ ಬದಲಾಗದ ನನ್ನ ತಂದೆಯೇ. Hallelujah, hallelujah, ಆರಾಧನೆ, ಆರಾಧನೆ. ನಿನ್ನಯ ಕೃಪೆಯು ನನಗೆ ರಕ್ಷಣೆಯು, ನಿನ್ನಯ ಕೃಪೆಯು ನನಗೆ ನೀತಿಯು, ನಿನ್ನಯ ಕೃಪೆಯು ನನಗೆ ರಕ್ಷಣೆಯು, ನಿನ್ನಯ ಕೃಪೆಯು ನನಗೆ ನೀತಿಯು. Hallelujah. Come on, let's praise Him. Hallelujah. ಆರಾಧನೆ, ಆರಾಧನೆ. Oh, glory. Thank you, Lord. Praise you, Jesus. Amen.
Okay, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ 2ನೇ ಕೊರಿಂಥ 5ನೇ ಅಧ್ಯಾಯ 16ನೇ ವಚನ, 16 ಮತ್ತು 17ನೇ ವಚನವನ್ನು ನಾವು ಓದುವ. ಅನಂತರ ವಾಕ್ಯದ ಮೇಲೆ ನಾವು ಧ್ಯಾನ ಮಾಡುವ. ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಆತನನ್ನು ಹಾಗೆ ತಿಳುಕೊಳ್ಳುವುದಿಲ್ಲ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. Praise God. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ, ತಿಳಿದುಕೊಳ್ಳುವುದಿಲ್ಲ. ಶರೀರ ಸಂಬಂಧ ಮತ್ತು ಆತ್ಮ ಸಂಬಂಧ.
ಸಂಬಂಧ, ರಿಲೇಷನ್ಶಿಪ್. ಓಕೆ, ಶರೀರ ಸಂಬಂಧ. ಶರೀರ ಸಂಬಂಧದಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ನಿಂದ ನಾವು ಬಂದಿರ್ಬೋದು. ಅನೇಕ ಬೇರೆ ಬೇರೆ ಹಿನ್ನೆಲೆಗಳಿಂದ ನಾವು ಬಂದಿರ್ಬೋದು. ಶರೀರ ಸಂಬಂಧವಾಗಿ ನಾವು ಬೇರೆ ಬೇರೆ ಹಿನ್ನೆಲೆಗಳಿಂದ ನಾವು ಬಂದಿರ್ಬೋದು. ಬಟ್ ಶರೀರ ಸಂಬಂಧವಾಗಿ ನಾವು ಒಬ್ಬ ಮನುಷ್ಯನ ಮೂಲಕ ನಾವೆಲ್ಲರೂ ಭೂಲೋಕದಲ್ಲಿ ಹುಟ್ಟಿದ್ದೇವೆ. ಬೈಬಲ್ ಹೇಳ್ತದೆ, ಒಬ್ಬ ಮನುಷ್ಯನ ಮೂಲಕ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಪ್ರವೇಶಿಸ್ತು ಅಂತ. ಇಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ 5ನೇ ಅಧ್ಯಾಯ 12ನೇ ವಚನ, ರೋಮಾಪುರದ ಪತ್ರಿಕೆ, Romans 5 chapter 12 verse. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಈ ವಿಷಯ ಹೇಗೆಂದರೆ, ಒಬ್ಬ ಮನುಷ್ಯನಿಂದಲೇ ಪಾಪವು, ಪಾಪದಿಂದ ಮರಣವು ಲೋಕದೊಳಗೆ ಸೇರಿದವು. ಎಲ್ಲರೂ ಪಾಪ ಮಾಡಿದ್ದರಿಂದ ಮರಣವು ಹೀಗೆ ಎಲ್ಲರಲ್ಲಿ ವ್ಯಾಪಿಸಿತು. ಶರೀರ ಸಂಬಂಧವಾಗಿ ನಾವು ಒಬ್ಬ ಮನುಷ್ಯನಿಂದ ನಾವು ಈ ಭೂಲೋಕದಲ್ಲಿ ನಾವು ಹುಟ್ಟಿದ್ದೇವೆ. ಆತನು ಒಬ್ಬನಿಂದಲೇ ಎಲ್ಲ ಜನಾಂಗಗಳನ್ನು, ಅವರವರ ಇರತಕ್ಕ ಕಾಲಗಳನ್ನು, ಅವರವರ ಮೇರೆಗಳನ್ನು ಆತನು ಮೊದಲೇ ನಿಷ್ಕರ್ಷೆ ಮಾಡಿದ್ದಾನೆ. ಈ ಶರೀರ ಸಂಬಂಧದಲ್ಲಿ ನಾವು ನೋಡ್ತೇವೆ, ಆದಾಮನಿಂದ ನೋವನ ಕಾಲದವರೆಗೆ, ನೋವನ ಕಾಲದಲ್ಲಿ ಜಲಪ್ರಳಯವಾಗಿ ಕೇವಲ 8 ಮಂದಿ ಮಾತ್ರ ಬದುಕಿದರು. ನಾವು ನೋಡ್ತೇವೆ, ನೋವನಿಂದ ಅಲ್ಲಿ ಬಾಬೆಲ್ ಆ ಗೋಪುರವನ್ನು ಅವರು ಕಟ್ಟುತ್ತಾರೆ. ಅಲ್ಲಿ ಭಾಷಾ ಭೇದ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ನಾವು ನೋಡ್ತೇವೆ, ಜನರ ಭಾಷೆ ಬೇರೆ ಆಯಿತು. ಅದರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿಯನ್ನು ದೇವರು ಆರಿಸಿ ತೆಗೆದುಕೊಳ್ತಾನೆ. ಆತನು ಅಬ್ರಹಾಂ. ನಾವು ನೋಡಲಿಕ್ಕೆ ಹೋದರೆ 24ನೇ ಅಧ್ಯಾಯ ಯೆಹೋಶುವನ ಗ್ರಂಥ 2ನೇ ವಚನ. ಯೆಹೋಶುವನು ಅವರೆಲ್ಲರಿಗೆ, ನಿಮ್ಮ ದೇವರಾದ ಯೆಹೋವನು ಹೇಳುವುದೇನೆಂದರೆ, ಅಬ್ರಾಮ್ ನಾಹೋರ್ ಎಂಬವರ ತಂದೆಯಾದ ತೆರಹ, ಅಂದರೆ ಅಬ್ರಾಮ್ ಮತ್ತು ನಾಹೋರರು ಸಹೋದರರು, ಅವರ ತಂದೆಯಾದ ತೆರಹ ಮೊದಲಾದ ನಿಮ್ಮ ಮೂಲ ಪುರುಷರು ಪೂರ್ವದಲ್ಲಿ ಯೂಫ್ರಟಿಸ್ ಹೊಳೆಯ ಆಚೆಯಲ್ಲಿದ್ದು ಅನ್ಯ ದೇವತೆಗಳನ್ನು ಸೇವಿಸ್ತಾ ಇದ್ದರು. ಬೈಬಲ್ ಹೇಳ್ತದೆ, ಅನ್ಯ ದೇವತೆಗಳನ್ನು ಸೇವಿಸ್ತಾ ಇದ್ದರು. ಅದರ ಅರ್ಥ ಅಬ್ರಹಾಮನು ಕೂಡ ಆ ತಂದೆಯ ಆಚಾರವನ್ನೇ ಆತನು ಫಾಲೋ ಮಾಡಿದ್ದ. ಬಟ್ ದೇವರು ಅಬ್ರಹಾಮನನ್ನು ಆತನು ಕರೀತಾನೆ. ನಾವು ನೋಡ್ತೇವೆ, ಅಬ್ರಹಾಮನನ್ನು ದೇವರು ಕರೀತಾನೆ. ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ, ಆದಿಕಾಂಡ 12ನೇ ಅಧ್ಯಾಯದಲ್ಲಿ, ಆದಿಕಾಂಡ 12ನೇ ಅಧ್ಯಾಯದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ. ಯೆಹೋವನು ಅಬ್ರಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ದೇವರು ಹೇಳ್ತಾನೆ, ಯೆಹೋವನು ಅಬ್ರಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ತೋರಿಸುವ ದೇಶಕ್ಕೆ ನೀನು ಹೊರಟು ಹೋಗು. ದೇವರು ಅವರ ತಂದೆಯ ಆಚಾರ, ತಂದೆಯ ಸಂಪ್ರದಾಯ, ತಂದೆಯಿಂದ ಏನು ಆತನು ಕಲಿತು ಬಂದಾನೆ, ಅಲ್ಲಿಂದ ಆತನು ಸಪ್ರೇಟ್ ಆಗುತ್ತಾನೆ. The Bible ಹೇಳ್ತದೆ, ಅಬ್ರಹಾಮನು ಪ್ರಭಾವ ಸ್ವರೂಪನಾದ ದೇವರನ್ನು ಕಂಡ ಅಂತ. ಆತನು ಮಹಿಮೆಯುಳ್ಳ ದೇವರನ್ನು. ಬೇಕಾದರೆ ನಾವು ಇದೇ ವಚನವನ್ನು ನಾವು ಓದಿದರೆ ನಮಗೆ ಸಿಗ್ತದೆ. ಅಪೋಸ್ತಲ ಕೃತ್ಯ 7ನೇ ಅಧ್ಯಾಯದಲ್ಲಿದೆ. ಇದನ್ನು ಸ್ಟೇಫನನು ಪ್ರೀಚ್ ಮಾಡುತ್ತಾನೆ. 1ನೇ ವಚನ 7:1. ಆಗ ಮಹಾಯಾಜಕನು ಈ ಮಾತುಗಳನ್ನು ಹೌದೋ ಎಂದು ಕೇಳಿದ್ದಕ್ಕೆ ಅವನು, ಸಹೋದರರೇ, ತಂದೆಗಳೇ, ಕೇಳಿರಿ. ನಮ್ಮ ಮೂಲಪುರುಷನಾದ ಅಬ್ರಹಾಮನು ಕರಾನಿನಲ್ಲಿ ವಾಸ ಮಾಡುವುದಕ್ಕಿಂತ ಮುಂಚೆ ಮೆಸೊಪೊತಾಮ್ಯದಲ್ಲಿದ್ದಾಗ ಪ್ರಭಾವ ಸ್ವರೂಪನಾದ ದೇವರು ಅವನಿಗೆ ಕಾಣಿಸಿಕೊಂಡು, ನಿನ್ನ ಸ್ವದೇಶವನ್ನು ನಿನ್ನ ಬಂಧು ಬಳಗವನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು ಎಂದು ಹೇಳಿದನು. ಮೆಸೊಪೊತಾಮ್ಯದಲ್ಲಿದ್ದಾಗ ಪ್ರಭಾವ ಸ್ವರೂಪನಾದ ದೇವರು, ನಮ್ಮ ದೇವರು ಪ್ರಭಾವ ಸ್ವರೂಪನಾದ. ಅವನ ತಂದೆ ತಾಯಿಗಳು ಅನ್ಯ ದೇವತರನ್ನು ಪೂಜೆ ಮಾಡ್ತಾ ಇದ್ದರು, ಪೂಜಿಸ್ತಾ ಇದ್ದರು ಅಂತ ಬೈಬಲ್ ಹೇಳ್ತದೆ. 24:2 ವರ್ಸ್ ಯೆಹೋಶುವನ ಗ್ರಂಥ. ಬಟ್ 7ನೇ ಅಧ್ಯಾಯದಲ್ಲಿ ನಾವು ನೋಡಲಿಕ್ಕೆ ಹೋದರೆ ಅಪೋಸ್ತಲ ಕೃತ್ಯ ನಾವು ನೋಡ್ತೇವೆ, 2ನೇ ವಚನ, ಪ್ರಭಾವ ಸ್ವರೂಪನಾದ ದೇವರು, ಪ್ರಭಾವ ಸ್ವರೂಪನಾದ ದೇವರ ಕರೆಗೆ ಆತನು ಕಿವಿಗೊಟ್ಟು ಆತನು ಬರುತ್ತಾನೆ. ಆತನಿಗೆ ಸುನ್ನತಿ ಎಂಬ ಸಂಸ್ಕಾರವನ್ನು ಕೊಡ್ತಾನೆ. ಆ ನಂತರ ನಾವು ನೋಡ್ತೇವೆ, ಆತನ ಮೂಲಕ ಹುಟ್ಟಿದಾತನು ಈಸಾಕನು. ಈಸಾಕನಿಗೆ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ, ಯಾಕೋಬ ಮತ್ತು ಎಸಾವ. ಯಾಕೋಬನ ಹೆಸರೇ ಇಸ್ರಾಯೇಲ್. ಓಕೆ, ಈ ಸಂತಾನದಿಂದ ನಾವು ನೋಡ್ತೇವೆ, ದಾವೀದನ ಸಂತಾನದಿಂದ ಯೇಸು ಕ್ರಿಸ್ತನು ಶರೀರ ಸಂಬಂಧವಾಗಿ ಈ ಲೋಕಕ್ಕೆ ಬರುತ್ತಾನೆ. ಯಾಕೆ? ಮನುಷ್ಯನು ಶರೀರ ಸಂಬಂಧದಲ್ಲಿ ಮಾಡಿದ ಪಾಪಕ್ಕೆ ಪರಿಹಾರಕ್ಕೋಸ್ಕರ ಯೇಸು ಕ್ರಿಸ್ತನು ಮನುಷ್ಯನಾಗಿ ಶರೀರ ಸಂಬಂಧದಲ್ಲಿ ಆತನು ಹುಟ್ಟುತ್ತಾನೆ. ಓಕೆ, ಶರೀರ ಸಂಬಂಧದಲ್ಲಿ ಆತನು ಹುಟ್ಟುತ್ತಾನೆ. ಶರೀರ ಸಂಬಂಧದಲ್ಲಿ ಪಾಪರಹಿತನಾಗಿ ಹುಟ್ಟುತ್ತಾನೆ. ಆತನು ಹುಟ್ಟುತ್ತಾನೆ ನಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನ ಆಗುತ್ತಾನೆ. ಪ್ರಿಯರೇ, ಯಾರು ಯಾರು ಆತನು ಅಂಗೀಕಾರ ಮಾಡಿದಾರೋ, ಕೇವಲ ಯಹೂದ್ಯರು ಮಾತ್ರ ಅಲ್ಲ, ಎಲ್ಲ ಅನ್ಯ ಜನರು, ಯಹೂದ್ಯರು ಅಲ್ಲದವರು, ಯಾರು ಯಾರು ಆತನು ಅಂಗೀಕಾರ ಮಾಡಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇದು ಆತ್ಮ ಸಂಬಂಧವಾದದ್ದು. ನಾವು ಆತ್ಮ ಸಂಬಂಧದಲ್ಲಿ ನಾವು ದೇವರ ಮಕ್ಕಳಾಗಿ ಹೊಸ ಸೃಷ್ಟಿಗಳಾಗಿ ನಾವು ಹುಟ್ಟುತ್ತೇವೆ. ಓಕೆ, ಅದರಲ್ಲಿ ಯಹೂದ್ಯನು ಗ್ರೀಕನು ಎಂಬ ಭೇದ ಇಲ್ಲ. ಶರೀರ ಸಂಬಂಧದಲ್ಲಿ ಆಳು ಒಡೆಯ ಎಂಬ ಭೇದ ಇಲ್ಲ. ಆತ್ಮ ಸಂಬಂಧದಲ್ಲಿ ನಾವು ಹುಟ್ಟಿದ ಕಾರಣ ನಾವು ಒಂದೇ ತಂದೆಯ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ಒಂದೇ ತಂದೆಗೆ ನಾವು ಪುತ್ರರಾಗಿ ನಾವು ಹುಟ್ಟಿದ್ದೇವೆ. ನಮ್ಮೆಲ್ಲರ ತಂದೆ ಒಬ್ಬನಾಗಿದ್ದಾನೆ. ಶರೀರ ಸಂಬಂಧವಾಗಿ ನಮ್ಮ ಶಾರೀರಿಕ ತಂದೆ ಡಿಫ್ರೆಂಟ್ ಡಿಫ್ರೆಂಟ್ ತಂದೆಗಳಾಗಿರ್ಬೋದು. ಅವರವರ ಶರೀರಕ್ಕೆ ಅವರವರ ತಂದೆ ಇದ್ದಾನೆ. ಬಟ್ ನಮ್ಮ ಆತ್ಮಗಳಿಗೆ ಒಬ್ಬನೇ ತಂದೆ. Praise God. ಎಲ್ಲ ಶಾರೀರಿಕ ಮಕ್ಕಳು ಯಾರೆಲ್ಲ ಹುಟ್ಟುತ್ತಾರೋ, ಯಾರು ಆತನನ್ನು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡುತ್ತಾರೋ ಅವರೆಲ್ಲರಿಗೂ ಒಬ್ಬನೇ ತಂದೆ. The Bible ಹೇಳ್ತಿದೆ, ನಮಗಿರುವುದು ಒಬ್ಬನೇ ದೇವರು, ಆತನು ನಮ್ಮ ತಂದೆ. ಆತನು ಸಮಸ್ತಕ್ಕೂ ಮೂಲ ಕಾರಣ, ಸಮಸ್ತವು ಆತನಿಗೋಸ್ಕರ ಸೃಷ್ಟಿಸಲ್ಪಟ್ಟಿವೆ. The Bible ಹೇಳ್ತದೆ, ನಮಗಿರುವುದು ಒಬ್ಬನೇ ದೇವರು, ಆತನು ನಮ್ಮ ತಂದೆ. ರಿಲೇಷನ್ಶಿಪ್ಪಲ್ಲಿ ಆತನು ನಮ್ಮ ತಂದೆ. He's our father. Okay, ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಆತನು ಹೊಸ ಸೃಷ್ಟಿಯಾಗಿದ್ದಾನೆ. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಹೇಳ್ತಾನೆ, ಇನ್ನು ಮುಂದೆ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಕ್ರಿಸ್ತನನ್ನು ನಾವು ಅದೇ ರೀತಿ ತಿಳುಕೊಂಡಿದ್ದರೂ ಇನ್ನು ಮುಂದೆ ಆತನು ಶರೀರ ಸಂಬಂಧವಾಗಿ ನಾವು ತಿಳುಕೊಳ್ಳುವುದಿಲ್ಲ. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿಯಾದನು. ಇಗೋ, ಪೂರ್ವಸ್ಥಿತಿ ಹೋಯಿತು, ಎಲ್ಲವೂ ನೂತನವಾಯಿತು. ಇವತ್ತು ನಾವು ಕ್ರಿಸ್ತನಲ್ಲಿ, ದೇವರಲ್ಲಿ ಇದ್ದೇವೆ. ಕ್ರಿಸ್ತನಲ್ಲಿ ನಾವು ಜೀವಿಸ್ತೇವೆ, ಕ್ರಿಸ್ತನಲ್ಲಿ ನಾವು ಇದ್ದೇವೆ, ಕ್ರಿಸ್ತನಲ್ಲಿ ನಾವು ಚಲಿಸ್ತೇವೆ, ಕ್ರಿಸ್ತನಲ್ಲಿ ನಾವು ನಡೆಯುತ್ತೇವೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ಅದು ನಮ್ಮ ಆತ್ಮದ ಇರುವಿಕೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ಅದು ನಮ್ಮ ಆತ್ಮದ ಇರುವಿಕೆ, ಅದು ಆತ್ಮದ ನೆಲೆ, ಆತ್ಮದ ಮನೆ. We are spiritual people. ನಾವು ಆತ್ಮಿಕ ವ್ಯಕ್ತಿಗಳು, ನಾವು ಆತ್ಮಿಕ ಜನಾಂಗ. ಹೊಸ ಸೃಷ್ಟಿಯಾದದ್ದು ಪ್ರಿಯರೇ ನಮ್ಮ ಶರೀರ ಅಲ್ಲ, ನಮ್ಮ ಪ್ರಾಣ ಅಲ್ಲ. ಹೊಸ ಸೃಷ್ಟಿಯಾದದ್ದು ನಮ್ಮ ರಿಯಲ್ ಪರ್ಸನ್, ಆತ್ಮ. ಓಕೆ, ನಾವು ಆತ್ಮದಲ್ಲಿ ಬ್ರ್ಯಾಂಡ್ ನ್ಯೂ ಪರ್ಸನ್ ಆಗಿದ್ದೇವೆ. ನಾವು ಆತ್ಮದಲ್ಲಿ ದೇವರ ಪುತ್ರರಾಗಿದ್ದೇವೆ. ಈ ಶರೀರ ಎಂಬುದು ನಾವಲ್ಲ, ಶರೀರ ಎಂಬುದು ಅದು ನಮ್ಮ ಮನೆ, ನಮ್ಮ ವಾಸದ ಮನೆ, ನಮ್ಮ ಪ್ರವಾಸದ ಮನೆ. ಓಕೆ, the Bible ಹೇಳ್ತದೆ ಪ್ರವಾಸದ ಮನೆ.
ಬೇಕಾದ್ರೆ ನಾವು ಓದುವ 2 chapter 11 verse First Peter. Okay, 1ನೇ ಪೇತ್ರ 2ನೇ ಅಧ್ಯಾಯ 11ನೇ ವಚನ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸ್ತೇನೆ. ಪ್ರಿಯರೇ, ಪ್ರವಾಸಿಗಳು ಪರದೇಶಸ್ಥರು ಆಗಿರುವ ನೀವು ನಿಮ್ಮ ಆತ್ಮದ ಮೇಲೆ ಯುದ್ಧ ಮಾಡುವ ಶಾರೀರಿಕ ಅಭಿಲಾಷೆಗಳಿಗೆ ದೂರವಾಗಿರಬೇಕೆಂದು ನಿಮ್ಮನ್ನು ಎಚ್ಚರಿಸ್ತೇನೆ. ನಾವು ಪ್ರವಾಸಿಗಳು. ಈ ಲೋಕದಲ್ಲಿ ನಾವಿದ್ದೇವೆ, ಈ ಲೋಕದಲ್ಲಿ ನಾವು ಪ್ರವಾಸಿಗಳು. ಈ ಶರೀರ ಎಂಬುವಂಥದ್ದು ಈ ಲೋಕದಲ್ಲಿ ನಮ್ಮ ಪ್ರವಾಸದ ಮನೆ, ಇದು ನಮ್ಮ ಆತ್ಮದ ಮನೆ. ಈ ಲೋಕದಲ್ಲಿ ಕಾರ್ಯಪ್ರವೃತ್ತರಾಗಲು ದೇವರು ಕೊಟ್ಟ ಮನೆ. ಬಟ್ ರಿಯಲ್ ಪರ್ಸನ್ ನಾವು ಆತ್ಮಸ್ವರೂಪಿಗಳಾಗಿದ್ದೇವೆ, ನಾವು ಹೊಸ ಸೃಷ್ಟಿಯಾಗಿದ್ದೇವೆ. ರೀಕ್ರಿಯೇಟೆಡ್ ಅಂದರೆ ನೆವರ್ ಎಕ್ಸಿಸ್ಟೆಡ್ ಬಿಫೋರ್, ಅಂದರೆ ಮೊದಲು ನಾವು ಇರಲೇ ಇಲ್ಲ, ಹೊಸದಾಗಿ ಸೃಷ್ಟಿಸಲ್ಪಟ್ಟಿದ್ದೇವೆ, ಹೊಸ ವ್ಯಕ್ತಿಗಳು. ಒಂದು ಮೇಜು ಇದೆ, ಅದು ರಿಪೇರಿ ಮಾಡಿ ಅದನ್ನು ಕುರ್ಚಿ ಮಾಡಬಹುದು. ಅದಕ್ಕೆ ಏನು ಹೇಳ್ತಾರೆ, ರೆನ್ಯೂ ಮಾಡುವಂಥದ್ದು. ಓಕೆ, ಆಲ್ಟ್ರೇಷನ್ ಅಂತ ಹೇಳ್ತಾರೆ. ದೇವರು ನಮ್ಮನ್ನು ಆಲ್ಟ್ರೇಷನ್ ಮಾಡಲಿಲ್ಲ. ಹಳೆಯ ಮನುಷ್ಯನು ಆಲ್ರೆಡಿ ಆತನು ಈ ಶರೀರದ ಒಳಗಿರುವ ಈ ಪಾಪಿ ಎಂಬ ಹಳೆಯ ಮನುಷ್ಯನು ಕ್ರಿಸ್ತನಲ್ಲಿ ಸತ್ತು ಹೋಗಿದ್ದಾನೆ, ಆತನು ಡಿಸ್ಕನೆಕ್ಟ್ ಆಗಿದ್ದಾನೆ. ನಾವು ಕ್ರಿಸ್ತನಲ್ಲಿ ಹೊಸಬರಾಗಿ ಹುಟ್ಟಿದ್ದೇವೆ, ಹೊಸಬರಾಗಿ ನಾವಿದ್ದೇವೆ. ಪ್ರಿಯರೇ, ಇದು ಕೇವಲ ಕಲ್ಪನೆ ಅಲ್ಲ, ಇದು ಕೇವಲ ಊಹೆ ಅಲ್ಲ, ಬಟ್ ಸ್ಪಿರಿಚುವಲ್ ರಿಯಾಲಿಟಿ. ಒಂದು ವೇಳೆ ಹಾಗೆ ಆಗದಿದ್ದರೆ ನಮ್ಮ ಹಳೆಯ ಮನುಷ್ಯ, ಈ ದೇಹದ ಒಳಗಿರುವ ರಿಯಲ್ ಪರ್ಸನ್, ಪಾಪಿ ಎಂಬ ಹಳೆಯ ಮನುಷ್ಯ ಆತನು ಸಾಯದಿದ್ದರೆ, ಹೊಸದಾಗಿ ನಾವು ಹುಟ್ಟದಿದ್ದರೆ, ಬ್ರ್ಯಾಂಡ್ ನ್ಯೂ ಪರ್ಸನ್ ಆಗಿ ಹುಟ್ಟದಿದ್ದರೆ ನಾವು ಕ್ರಿಸ್ತನಲ್ಲಿ ಸೇರಲಿಕ್ಕೆ ಆಗೋದಿಲ್ಲ. ನಾವು ಹಳೆಯ ವ್ಯಕ್ತಿಗಳಲ್ಲ, ನಾವು ಹೊಸ ವ್ಯಕ್ತಿಗಳು. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಸತ್ಯವೇದ ಹೇಳ್ತದೆ, ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ 7ನೇ ಅಧ್ಯಾಯ, ರೋಮನ್ಸ್ 7 ಚಾಪ್ಟರ್. ಸಹೋದರರೇ, ಧರ್ಮಶಾಸ್ತ್ರವನ್ನು ತಿಳಿದವರಿಗೆ ನಾನು ಹೇಳುವುದೇನೆಂದರೆ, ಒಬ್ಬ ಮನುಷ್ಯನು ಜೀವದಿಂದ ಇರುವ ತನಕ ಮಾತ್ರ ಅವನ ಮೇಲೆ ಧರ್ಮಶಾಸ್ತ್ರದ ಅಧಿಕಾರವು ನಡೀತದೆಂಬುದು ನಿಮಗೆ ಗೊತ್ತಿಲ್ಲ. ಜೀವದಿಂದ ಇರುವ ತನಕ ಮಾತ್ರ ಧರ್ಮಶಾಸ್ತ್ರದ ಅಧಿಕಾರವು ಅವನ ಮೇಲೆ ನಡೆಯುತ್ತದೆ. ಓಕೆ, ಅದಕ್ಕೆ ದೃಷ್ಟಾಂತ, ಗಂಡನು ಜೀವದಿಂದ ಇರುವ ತನಕ ಹೆಂಡತಿಯು ನ್ಯಾಯದ ಪ್ರಕಾರ ಅವನಿಗೆ ಬದ್ಧಳಾಗಿರುವಳು. ಗಂಡನು ಸತ್ತರೆ ಗಂಡನ ಹಂಗು ಆಕೆಗೆ ತಪ್ಪುವುದು.
ಬೈಬಲ್ ಹೇಳ್ತದೆ, ಗಂಡನು ಜೀವದಿಂದ ಇರುವ ತನಕ ಹೆಂಡತಿಯು ನ್ಯಾಯದ ಪ್ರಕಾರ ಅವನಿಗೆ ಬದ್ಧಳಾಗಿರುವಳು. ಗಂಡನು ಸತ್ತರೆ ಗಂಡನ ಹಂಗು ಆಕೆಗೆ ತಪ್ಪುವುದು. ಹೀಗಿರಲಾಗಿ ಗಂಡನು ಜೀವದಿಂದ ಇರುವಾಗ ಆಕೆ ಬೇರೊಬ್ಬನನ್ನು ಸೇರಿದರೆ ವ್ಯಭಿಚಾರಣೆ ಎನಿಸಿಕೊಳ್ಳುವಳು. ಆದರೆ ಗಂಡನು ಸತ್ತ ಮೇಲೆ ಅವನ ಹಂಗು ತಪ್ಪಿದ್ದರಿಂದ ಆಕೆ ಮತ್ತೊಬ್ಬ ಗಂಡನನ್ನು ಮಾಡಿಕೊಂಡರೂ ವ್ಯಭಿಚಾರಣೆ ಅಲ್ಲ. ಇಲ್ಲಿ ನಾವು ನೋಡ್ತೇವೆ, ಧರ್ಮಶಾಸ್ತ್ರ ಎಂಬುವಂಥದ್ದು ಗಂಡ, ಓಕೆ, ಸಭೆ ಎಂಬುವಂಥದ್ದು ಮದಲಗಿತ್ತಿ. ಓಕೆ, ಇಲ್ಲಿ ನಾವು ನೋಡ್ತೇವೆ, ಧರ್ಮಶಾಸ್ತ್ರ ಯಾವತ್ತೂ ಕ್ಯಾನ್ಸಲ್ ಆಗಲಿಕ್ಕೆ ಆಗುವುದಿಲ್ಲ. ಧರ್ಮಶಾಸ್ತ್ರ ಯಾವತ್ತೂ ಸಾಯುವುದಿಲ್ಲ. ಧರ್ಮಶಾಸ್ತ್ರ ಎಲ್ಲಿವರೆಗೆ ಧರ್ಮಶಾಸ್ತ್ರ ಸಾಯುವುದಿಲ್ಲ, ಅಲ್ಲಿವರೆಗೆ ಕ್ರಿಸ್ತನನ್ನು ಕೃಪೆಗೆ ಸೇರಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ದೇವರೇ ಒಂದು ಕೆಲಸ ಮಾಡುತ್ತಾನೆ. ಪುನಃ ನಾನು ಹೋಗ್ತೇನೆ. ಹೀಗಿರಲ ಗಂಡನು ಜೀವದಿಂದಿರುವಾಗ ಆಕೆ ಬೇರೊಬ್ಬರನ್ನು ಸೇರಿದರೆ ವ್ಯಭಿಚಾರ ಎನಿಸಿಕೊಳ್ಳು. ಆದರೆ ಗಂಡನು ಸತ್ತ ಮೇಲೆ ಅವನ ಹಂಗು ತಪ್ಪಿದ್ದರಿಂದ ಆಕೆ ಮತ್ತೊಬ್ಬ ಗಂಡನು ಮಾಡಿಕೊಂಡರೂ ವ್ಯಭಿಚಾರಣೆ ಅಲ್ಲ. ಹಾಗೆ 4ನೇ ವಚನ, ಹಾಗೆ ನನ್ನ ಸಹೋದರರೇ, ನೀವು ಸಹ ಕ್ರಿಸ್ತನ ದೇಹದ ಮೂಲಕ ಧರ್ಮಶಾಸ್ತ್ರದ ಪಾಲಿಗೆ ಸತ್ತಿರಿ. ಧರ್ಮಶಾಸ್ತ್ರ ಸಾಯಲಿಲ್ಲ, ಧರ್ಮಶಾಸ್ತ್ರದ ಪಾಲಿಗೆ ಕ್ರಿಸ್ತನ ದೇಹದ ಮೂಲಕ ಸತ್ತಿರಿ. ಯಾವಾಗ ಆತನು ಶಿಲುಬೆಗೆ ಹೋದ, ಆತನು ಯಾವಾಗ ಶಿಲುಬೆಗೆ ಹೋದ, ಆತನೊಟ್ಟಿಗೆ ನಮ್ಮ ಹಳೆಯ ಮನುಷ್ಯ ಕೂಡ ಶಿಲುಬೆಗೆ ಹೋಗಿದ್ದಾನೆ. ಈ ಶರೀರದ ಒಳಗಿರುವ the old man, the sinner, ಆತನು ಕೂಡ ಶಿಲುಬೆಗೆ ಹೋಗಿದ್ದಾನೆ. ಆತನು ಹೂಣಲ್ಪಟ್ಟಾಗ ಆ ಹಳೆಯ ಮನುಷ್ಯನು ಹೂಣಲ್ಪಟ್ಟಿದ್ದಾನೆ. ಯೇಸು ಕ್ರಿಸ್ತನ ಪುನರುತ್ಥಾನಾದಾಗ ನಾವು ಹೊಸಬರಾಗಿ ಈ ದೇಹದಲ್ಲಿ, ಈ ದೇಹ ಮನೆಯಲ್ಲಿ ನಾವು ಹೊಸಬರಾಗಿ ಹುಟ್ಟಿದ್ದೇವೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, we are the new creation, we are new creation people. ನಾವು ಹೊಸ ಸೃಷ್ಟಿಗಳು. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಹೇಳ್ತಾರೆ, ಇನ್ನು ಮುಂದೆ ಯಾರನ್ನು ನಾವು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ, ಕ್ರಿಸ್ತನನ್ನು ಹಾಗೆ ಅದೇ ರೀತಿ ನಾವು ಅರಿತುಕೊಂಡಿದ್ದೆವು. ಹೀಗಿರಲಾಗಿ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ಹೊಸ ಸೃಷ್ಟಿ. ಆತ್ಮ ಸಂಬಂಧವಾಗಿ ಆತನು ಹೊಸ ಸೃಷ್ಟಿ. ಇದೆ ಬ್ರ್ಯಾಂಡ್ ನ್ಯೂ ಪರ್ಸನ್. ಹಳೆಯದೆಲ್ಲ ಡಿಸ್ಕನೆಕ್ಟ್ ಆಯಿತು, ಎಲ್ಲವೂ ಹೊಸದಾಯಿತು, ಎವ್ರಿಥಿಂಗ್, ಪ್ರತಿಯೊಂದು ನೂತನವಾಯಿತು. ನಿಮ್ಮ ಜನರೇಷನ್ ಶಾಪ, ತಂದೆಯಿಂದ ಬಂದ ಶಾಪ, ಅದಕ್ಕೆ ಅದು ನೀವಲ್ಲ, ಆ ವ್ಯಕ್ತಿ ಕೂಡ ಸತ್ತಿದ್ದಾನೆ, ಶಾಪ ಕೂಡ ಸತ್ತಿದೆ, ಡಿಸ್ಕನೆಕ್ಟ್ ಆಗಿದೆ. ನಿಮಗೂ ಆ ಹಳೆಯ ಮನುಷ್ಯನಿಗೂ ಯಾವ ಸಂಬಂಧ ಕೂಡ ಇಲ್ಲ. ಹಳೆಯ ಸ್ವಭಾವಕ್ಕೆ ಯಾವ ಸಂಬಂಧ ಇಲ್ಲ. You are a brand new person. ನೀವು ಹೊಸದಾಗಿ ಹುಟ್ಟಿದ್ದೀರಿ, ನೀವು ನೂತನ ಸೃಷ್ಟಿಗಳಾಗಿದ್ದೀರಿ. ಪವಿತ್ರಾತ್ಮ ನಿಮ್ಮ ಒಳಗೆ 24/7 ಆತನು ವಾಸ ಮಾಡುತ್ತಾನೆ.
Praise God. ನೀವು ದೇವರ ಮಕ್ಕಳಾಗಿದ್ದೀರಿ. ಇಲ್ಲಿ ಬೈಬಲ್ ಹೇಳ್ತದೆ 4ನೇ ವಚನ, ಹಾಗೆ ನನ್ನ ಸಹೋದರರೇ, ನೀವು ಸಹ ಕ್ರಿಸ್ತನ ದೇಹದ ಮೂಲಕ ಧರ್ಮಶಾಸ್ತ್ರದ ಪಾಲಿಗೆ ಸತ್ತಿರಿ, ದೇವರಿಗೆ ಫಲವಾಗುವುದಕ್ಕಾಗಿ ಮತ್ತೊಬ್ಬನನ್ನು, ಅಂದರೆ ಸತ್ತು ಜೀವಿತನಾಗಿ ಎದ್ದಾತನನ್ನು ಸೇರಿಕೊಂಡಿರಿ. ನಾವು ಶರೀರದಿನ ಸ್ವಭಾವವನ್ನು ಅನುಸರಿಸುತ್ತಿದ್ದಾಗ ದುರಾಶೆಗಳು ಧರ್ಮಶಾಸ್ತ್ರದಿಂದಲೇ ಪ್ರೇರಿತವಾಗಿ ನಮ್ಮ ಅಂಗಗಳಲ್ಲಿ ಯತ್ನಿಸುತ್ತಾ ಮರಣಕ್ಕೆ ಫಲವನ್ನು ಹುಟ್ಟಿಸುತ್ತಿದ್ದವು. ಈಗಲಾದರೂ ನಮ್ಮನ್ನು ವಶ ಮಾಡಿದಂಥ ಧರ್ಮಶಾಸ್ತ್ರದ ಪಾಲಿಗೆ ನಾವು ಸತ್ತ ಕಾರಣ, ನಾವೇ ಸತ್ತ ಕಾರಣ ಆ ಧರ್ಮಶಾಸ್ತ್ರದಿಂದ ವಿಮುಕ್ತರಾಗಿದ್ದೇವೆ. ಧರ್ಮಶಾಸ್ತ್ರ ಸಾಯಲಿಲ್ಲ, ಹಳೆಗಂಡ ಸಾಯಲಿಲ್ಲ. ನಾವು ಕ್ರಿಸ್ತನ ದೇಹದ ಮೂಲಕ ಸತ್ತ ಕಾರಣ ಅದರಿಂದ ನಾವು ವಿಮುಕ್ತರಾಗಿದ್ದೇವೆ. ಇನ್ನು ಮುಂದೆ ನಾನು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ಕೃಪೆಗೆ ಅಧೀನರಾಗಿದ್ದೇನೆ. ಕೃಪೆಗೆ ಅಧೀನರಾಗಿದ್ದೇನೆ. ಅಧೀನತೆ ಅಂದರೆ ಏನು? ಅದು ಏನು ಹೇಳ್ತದೆ ಅದನ್ನು ನಾವು ಕೇಳುವಂಥದ್ದು. ಯೇಸು ಹೇಳಿದ, ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು, ನಿನ್ನ ವೈರಿಯನ್ನು ದ್ವೇಷಿಸು, ಸ್ನೇಹಿತನನ್ನು ಪ್ರೀತಿಸು ಎಂದು ಧರ್ಮಶಾಸ್ತ್ರ ಹೇಳ್ತಾ ಇತ್ತು. ಧರ್ಮಶಾಸ್ತ್ರ ಏನು ಹೇಳ್ತದೆ ಅದನ್ನೇ ಮಾಡಬೇಕು. ಬಟ್ ನಾನು ನಿಮಗೆ ಹೇಳ್ತೇನೆ, ಅಂದರೆ ಕೃಪೆ ಹೇಳ್ತಾ ಇದೆ, ನಾನು ನಿಮಗೆ ಹೇಳ್ತಾ ಇದ್ದೇನೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ಓಕೆ, ನಿಮ್ಮ ವೈರಿಗಳನ್ನು ಕ್ಷಮಿಸಿರಿ. ನಾನು ನಿಮ್ಮನ್ನು ಕ್ಷಮಿಸಿದಂತೆ ನೀವೊಬ್ಬರನ್ನೊಬ್ಬರನ್ನು ಕ್ಷಮಿಸಿರಿ. ತಪ್ಪು ಹೊರಿಸಲಿಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಕ್ಷಮಿಸಿರಿ. This is spiritual, ಆತ್ಮ ಸಂಬಂಧವಾದದ್ದು. ನಿಮಗೆ ಕೃಪೆ ಅರ್ಥ ಆಯಿತು ಅಂತ ಹೇಳಿದರೆ ನೀವು ಆತನಿಗೆ ಅಧೀನರಾಗುತ್ತೀರಿ. ಡಸಂಟ್ ಮ್ಯಾಟರ್, 1000 ರೀಸನ್ಗಳಿರ್ಬೋದು ಒಬ್ಬನಿಗೆ ಕ್ಷಮಾಪಣೆ ಕೊಡದೇ ಇರಲಿಕ್ಕೆ, ನೀವು ಕ್ಷಮಿಸ್ತೀರಿ. Because ಯಾಕಂದರೆ ನೀವು ಕೃಪೆಗೆ ಅಧೀನರಾಗಿದ್ದೀರಿ. ಧರ್ಮಶಾಸ್ತ್ರವು ನಿಮ್ಮ ಮೇಲೆ ಅಧಿಕಾರ ನಡೆಸ್ತಿಲ್ಲ, ಶಾಪವು ನಿಮ್ಮ ಮೇಲೆ ಅಧಿಕಾರ ನಡೆಸ್ತಿಲ್ಲ, ಹಳೆಯ ಫೇಲಿಯರ್ಗಳು ನಿಮ್ಮ ಮೇಲೆ ಅಧಿಕಾರ ನಡೆಸ್ತಿಲ್ಲ, ರೋಗಗಳು ನಿಮ್ಮನ್ನು ಆಳುವುದಿಲ್ಲ. ನೀವು ಕೃಪೆಗೆ ಅಧೀನರಾಗಿದ್ದೀರಿ. Praise God. ನೀವು ಕ್ರಿಸ್ತನಿಗೆ ಮೊದಲಗಿತ್ತಿಯಾಗಿದ್ದೀರಿ. ಆತನು ಮದುವಣಿಗನಾಗಿದ್ದಾನೆ. Praise God. ಸಭೆಯು ಆತನ ದೇಹವಾಗಿದೆ. ನಾವು ಕ್ರಿಸ್ತನ ದೇಹದಲ್ಲಿ ಸೇರಿದ್ದೇವೆ. ನಾವು ಹೊಸ ಸೃಷ್ಟಿಗಳಾಗಿದ್ದೇವೆ. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಹೇಳ್ತಾನೆ, ಇನ್ನು ಮುಂದೆ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಕ್ರಿಸ್ತನನ್ನು ನಾವು ಅರಿತುಕೊಂಡಿದ್ದೆವು, ಇನ್ನು ಮುಂದೆ ಹಾಗೆ ತಿಳಿಯುವುದಿಲ್ಲ. ಹಾಗೆ ತಿಳಿದಿದ್ದರೂ ಇನ್ನು ಮುಂದೆ ಹಾಗೆ ತಿಳಿದು, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ, ಅಂದರೆ ಆತ್ಮ ಸಂಬಂಧದಲ್ಲಿ ಆತನು ಹೊಸ ಸೃಷ್ಟಿಯಾಗಿದ್ದಾನೆ. ಪೂರ್ವಸ್ಥಿತಿ ಹೋಯಿತು, ಈಗ ಎಲ್ಲವೂ ನೂತನವಾಯಿತು. ಇದು ದೇವರಿಂದಲೇ ಆದ ಕೆಲಸ, ಇದು ಮನುಷ್ಯನಿಂದ ಆದ ಕೆಲಸ ಅಲ್ಲ, ಇದು ಮನುಷ್ಯನ ಕಲ್ಪನೆ ಕೂಡ ಅಲ್ಲ. ಅಪೊಸ್ತಲ ಪೌಲ ಹೇಳ್ತಾನೆ, ನಾನು ಸಾರಿದ ಸುವಾರ್ತೆಯು ಅದು ಮನುಷ್ಯ ಕಲ್ಪನೆ ಅಲ್ಲವೆಂದು ಮೊದಲು ತಿಳಿದುಕೊಳ್ಳ್ರಿ.
Praise God. ಪ್ರೇರೆ, ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆಯಲ್ಲಿ ನಡೆಸ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಮತ್ತು ನಾವು ಬಾಯಿಂದ ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ನಾವು ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರ ಆತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. ತಂದೆ, ಇವತ್ತು ನಾವು ವಾಕ್ಯದಲ್ಲಿ ಧ್ಯಾನ ಮಾಡಿದೆವು. ಇನ್ನು ಮುಂದೆ ಯಾರನ್ನು ಶರೀರ ಸಂಬಂಧವಾಗಿ ತಿಳ್ಕೊಳ್ಳೋದಿಲ್ಲ. ತಂದೆ, ಆತ್ಮ ಸಂಬಂಧವಾಗಿ ಪ್ರತಿಯೊಬ್ಬರನ್ನು ನಾವು ನೋಡುವರಾಗಿದ್ದೇವೆ. ಯೇಸುವನ್ನು ಕ್ರಿಸ್ತನನ್ನು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ದೇವರಿಂದ ಹುಟ್ಟಿದ್ದಾನೆ. ಯಾವನು ಹುಟ್ಟಿಸಿದ ತಂದೆಯನ್ನು ಪ್ರೀತಿಸ್ತಾನೋ ಆ ತಂದೆಯಿಂದ ಹುಟ್ಟಿದವರೆಲ್ಲರನ್ನು ಅವನು ಪ್ರೀತಿಸ್ತಾನಂತ ವಾಕ್ಯ ಹೇಳ್ತೇವೆ. ನಾವೆಲ್ಲರನ್ನೂ ಪ್ರೀತಿಸುವವರಾಗಿದ್ದೇವೆ. We love each and every one of God in Jesus name. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಇವರ ಮೇಲೆ ನಿರಂತರವಾಗಿ ನಿನ್ನ ಅಭಿಷೇಕ ಹಸ್ತವು ಇರಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸ್ಬೋದು. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi, Pastor Roshan Lobo. Okay, website ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ: Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. ಆಮೆನ್.